ರೀತಿ ಸಿದ್ದರಾಮಯ್ಯದವರು ಇದಾದ ನಂತರ ಡಿ ಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ ಅವರು, ಇವರು ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ರಾಜ್ಯ ರಾಜ್ಯದಲ್ಲಿ ಬೇರೆ ಬೇರೆ ಜನ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಪಕ್ಷದವರಾಗಿರ್ಬೋದು, ಬೇರೆ ಬೇರೆ ಪಕ್ಷದವರು, ಅವ್ರು ಸ್ವತಃ ಕಾಂಗ್ರೆಸ್ ಪಕ್ಷದವರು. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಅಂತೇಳಿ.
ಅದು ನಮ್ಮ ಡ್ಯೂಟಿ ಅಲ್ಲ. ನಮ್ಮ ರಾ ನಮ್ಮ ಪಕ್ಷ ಬಿ ಜೆ ಪಿ ಪಕ್ಷ, ನಾವು ವಿರೋಧ ಪಕ್ಷದ ನಾಯಕರಾಗಿ ಕರ್ ಕೆಲಸ ಮಾಡ್ತಾವ್ರು. ಯಾರು ಅವ್ರ ಪ ಆಂತರಿಕ ಪಕ್ಷದ ಆಂತರಿಕ ಸಮಸ್ಯೆ ಯಾರೇ ಮಾಡ್ಕೊಳತ್ತೆ ಸಿ ಎಮ್ ಅವರು ನಾವು ಸ್ವಾಗತ.
ಇಲ್ಲ, ಒಂದು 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 ವೇದಿಕೆಯಲ್ಲಿ ತಾವೇ ಹೇಳಿದ್ರಿ, ನಮ್ಮ
ಅಲ್ಲಿ ಬರೀ ಅದೇ ಚರ್ಚೆ ಆಗ್ತಿದೆ, ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಆಗ್ತಿಲ್ಲ ಸರ್.
ಅಲ್ರಿ,
ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ನಮ್ಮ ಕನಸಿದೆ ಅಂತೇಳಿ.
ಈ ಬಹುಮತ ಇರೋ ಸರ್ಕಾರ
ಈಗಲ್ಲ, ಕಾಂಗ್ರೆಸ್ ಪಕ್ಷ ಇದ್ದಾಗ, ಬಿ ಜೆ ಪಿ ಇದ್ದಾಗಲ್ಲ. ಸುಳ್ಳು ಅದನ್ನು ಮಿಕ್ಸ್ ಮಾಡಬೇಡಿ. ನಾವು ಕಾಂಗ್ರೆಸ್ ಪಕ್ಷ ಇದ್ದಾಗ ಹೇಳಿದ್ದೆ ಅದು, ಈಗ ಇವತ್ತಲ್ಲ, ಬಿ ಜೆ ಪಿ ಪಕ್ಷ ಬಂದು ಹೇಳಿಲ್ಲ.
ಸರ್, ಇನ್ನೊಂದು ವಿಚಾರ, ಇತ್ತೀಚೆಗೆ ದೇವೇಗೌಡರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಂತಂದ್ರೆ ಸಿದ್ದರಾಮಯ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಿದ್ದರಾಮಯ್ಯ ಅವರಿಂದ ಸರ್ಕಾರ ಇದು ಪತನ ಆಯಿತು, ಒಂದು ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತನ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾರೆ.
ಹ್ಞೂ ಈಗ ಆಕತ್ತ ಹಿಂದೆ ಆಕತ್ತೆ ಯಾವುದು ನಂಗೆ
ಹಿಂದನೂ ಆಗಿರ್ಬೋದು, ಈಗೂ.
ನನಗೆ ನನಗೆ ಗೊತ್ತಿಲ್ಲ. ನಾನು ನಾನು ನೋಡಿದ ಟೈಮ್ ಮಾತು ಪತ್ರಿಕಾದಲ್ಲಿ ಓದಿದ್ದೇನೆ, ಟಿ ವಿಯಲ್ಲಿ ನೋಡಿಲ್ಲ. ನನಗೆ ದೇವೇಗೌಡರು ಹಿರಿಯ ನಾಯಕರು, ಅವರ ಬ ಅವ್ರು ಹೇಳಿದಂಥ ವಿಷಯಕ್ಕೆ ನಾನು ಕೌಂಟ್ರಾಗಿ ಹೇಳಕ್ಕೆ ಸಣ್ಣ ಹುಡುಗ ನಾನು, ಅವರು ದೊಡ್ಡ ಮನುಷ್ಯ, ಅವರು ಪ್ರಧಾನಮಂತ್ರಿ ಆದರು. ಆದರೆ ನಾನು ಒಂದು ಯಾಕಂದ್ರೆ ಆಪರೇಷನ್ ಕಮಲ್ ಟೈಮ್ದಲ್ಲಿ ಮೇನ್ ಸೂತ್ರ ಇರೋದು ನನಗೆ ಇದ್ದು ನನಗೆ ಅನುಭವ ಇದ್ದದ್ದು ನಾನು ನಾನು ಹೇಳ್ತೀನಿ. ದಯವಿಟ್ಟು ಯಾವ ಆ್ಯಂಗಲ್ಲೇ ದೇವೇಗೌಡ ಸಾಹೇಬರು ಹೇಳಿದ್ರೆ ಗೊತ್ತಿಲ್ಲ, ಆದರೆ ರಾಜ್ಯ ಸರ್ಕಾರ ಅವತ್ತಿನ ಕುಮಾರಸ್ವಾಮಿ ಸಮಸ್ಯೆ ಬೀಳಕ್ಕೆ ಕಾರಣ ನಿಮ್ಮ ಮೂಲ ಕಾರಣ ಡಿ ಕೆ ಶಿವಕುಮಾರ್. ಎಲ್ಲ ಪ್ರತಿಯೊಬ್ಬ ಸಣ್ಣ ಹುಡುಗ ಗೊತ್ತೈತೆ ರಾಜ್ಯದಲ್ಲಿ. ಸುಮ್ಮನೆ ಪಾಪ ಸಿದ್ದರಾಮಯ್ಯ ಅವ್ರನ್ನ ಇದ್ರಾಗ ನಾ ಅವ್ರ ಪರ ಅವ್ರ ಬಗ್ಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಅವ್ರಿಲ್ಲ ಅವ್ರಿಗೆ ಈ ಥರಲ್ಲಿ ಗೊತ್ತು ನಾಲೆಜ್. ನಾ ಯಾಕಂದ್ರೆ ಮೇನ್ ಪರ್ಸನ್ ಇದ್ನಲ್ಲ, ನನಗೆ ಗೊತ್ತೈತಿ. ನಾ ಸರ್ಕಾರ ತೆಗೆದಾಗ ನಾನೇ ಇದ್ನವಾಗ ನನ್ನ ಜೋಡಿ ನಮ್ಮ ಮಿತ್ರ ಮಂಡಳಿ ಇತ್ತು, ನಾವು ಒಬ್ಬಲ್ಲೇ ಎಲ್ಲ ಕೂಡಿ ಸರ್ಕಾರ ಕೆಡೋದು. ಆದರೆ ಮೇನ್ ಸ್ಟಾರ್ಟ್ ಮಾಡೋದು ನಾನು. ಆವಾಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಆಪರೇಷನ್ ಕಮಲ ಸಂಬಂಧ ಇಲ್ಲ. ದೇವೇಗೌಡರವರು ಯಾವ ಹೆಂಗದ ಅವ್ರಿಗೆ ಗೊತ್ತಿದ್ದು ಗೊತ್ತಿಲ್ಲ, ಅವ್ರು ಕೇಳ್ರಿ. ನನಗೆ ಗೊತ್ತಿದ್ದು ನನ್ನ ಪ್ರಕಾರ ನಾ ಪ್ರತಿಯೊಂದು ಹಂತದಲ್ಲಿ ಮು ಫ್ರಂಟ್ ಲೈನ್ ಇದ್ದ ಸರ್ಕಾರ ಕೆಡೋದ್ನಾಗ ಇದ್ದಾಗ ಡಿ ಕೆ ಶಿವಕುಮಾರ್ ಬೆಳಗಾವಿ ರಾಜಕೀಯದ ಹಸ್ತಕ್ಷೇಪ ಮಾಡೋಣ ನಾನು ಕೇಳಿ ಸರ್ಕಾರ ಕೆಡೋದು ಅದು ಇಡೀ ರಾಜ್ಯಕ್ಕೆ ಗೊತ್ತೈತಿ. ಇವತ್ತು ಪುನರುಚ್ಚರಣೆ ಮಾಡ್ತಾನೆ ಅದನ್ನು ಡಿ ಕೆ ಶಿವಕುಮಾರ್ ಬಿಟ್ಟು ಸ ಡಿ ಕೆ ಅವರಿಂದ ಸರ್ಕಾರ ಬಿತ್ತು. ಈಗ ನನಗೆ ಗೊತ್ತು. ಈಗ ಮುಂದಿನ ನಾನು
ಅಂದ್ರೆ ಈ ದೇವೇಗೌಡರು ಸಿದ್ದರಾಮಯ್ಯಿಂದ ಅಂದಾರ, ಮತ್ತೆ ಹೋದ ಸಲ ಡಿ ಕೆ ಶಿವಕುಮಾರ್ ಕಾರಣಕ್ಕ ಸರ್ಕಾರ ಪತನ ಐತಿ, ಈ ಬಾರಿನೂ ಡಿ ಕೆ ಶಿವಕುಮಾರ್ ಕಾರಣಕ್ಕ ಪತನ ಆಗ್ಬೋದೇನು?
ಅದು ಅದು ನನಗೆ ಗೊತ್ತಿಲ್ಲ. ನಾಯಕ ಅವಾಗ ನಾವು ಕಾಂಗ್ರೆಸ್ ಇದ್ದಿದ್ದು, ಈಗ ನಾನು ಭಾರತೀಯ ಜನತಾ ಪಕ್ಷ ಶಾಸಕ, ಭಾರತೀಯ ಜನತಾ ಪಕ್ಷದ ನಿರ್ಣಯ ಇದ್ದು ಅದಕ್ಕೆ ನಾ ಬದ್ಧ. ಆದರೆ ಇವತ್ತು ನನ್ನ ಅನಿಸಿಕೆ ನಮ್ಮ ನಮ್ಮ ಸ ಮನವಿ ಮಾಡ್ಕೋದಲ್ಲ, ನಾನು ಇವತ್ತಿನ ಸಂಘರ್ಷದಲ್ಲಿ ಭಾರತೀಯ ಜನತಾ ಪಕ್ಷ ತಟಸ್ಥಾಗಿ ಉಳಿಬೇಕಂತ ಮನವಿ ಮಾಡ್ಕೋತಾನೆ ತಮ್ಮ ಮುಖಾಂತರ. ಆ ರಾಡಿಯಲ್ಲಿ ಹೋಗಬಾರ್ದು, ನಾವು ವೇಟ್ ಮಾಡಬೇಕು. ಅವ್ರು ಏನು ಮಾಡ್ತಾರೆ, ಅವ್ರು ಅವ್ರು ತನ್ನ ಕೆಲಸ ಅವ್ರ ಕೆಲಸ ಅವ್ರು ಬಡ್ದಾಡಲಿ, ಏನು ಬೇಕಾ ಮಾಡಲಿ, ಅವ್ರು ಅವ್ರ ಹೊಲಸು ಒಂದು ನಾವು ಮೈ ಮೇಲೆ ಹಾಕೋಬಾರ್ದು. ನಾವು ಪೂರ್ವ ಪ್ರಮಾಣ ಸರ್ಕಾರ ತರಲಿಕ್ಕೆ ಚುನಾವಣೆಗೆ ಹೋಗೋದು ಒಳ್ಳೆಯದು, ನನ್ನ ಸ್ವಂತ ಅಭಿಪ್ರಾಯ ಅದು.
ಅಲ್ಲ ಸರ್, ಮಹಾರಾಷ್ಟ್ರ ಮಾದರಿಯಲ್ಲಿ ಏಕನಾಥ್ ಶಿಂದೆ ಯಾರಾದ್ರೂ ಆದ್ರೆ ಅದಕ್ಕೆ ಬೆಂಬಲ ಕೊಡ್ತೀರಾ ತಾವು ಅಂತೇಳಿ.
ಸರ್, ಈ ಇಬ್ಬರ
ಯಾಕಂತಂದ್ರೆ ಒಂದು ಕಾಲದಲ್ಲಿ ಅಲ್ಲ, ಒಂದು ಕಾಲದಲ್ಲಿ ಸರ್ಕಾರ ಕೆಡದವ್ರು.
ನಾ ಎಲ್ಲ ಒಬ್ಬ ಒಬ್ಬ
ತಾವೇ ಅಂತ ಸಮಯದಲ್ಲಿ ಈ ಅಂತ ಪರಿಸ್ಥಿತಿಯಿಂದ ಬಂದ ತಮ್ಮ ನಾಯಕತ್ವದಲ್ಲಿ ಇಷ್ಟು ಮಂದಿ ತಗೊಂಡ್ ಬನ್ನಿ ಕಾಂಗ್ರೆಸ್ ಅವರು ಅಂತಂದ್ರೆ ಆ ನಾಯಕತ್ವ ತಾವು ವಹಿಸ್ತೀರಾ ಅಂತೇಳಿ.
ಹ್ಞೂ ಹ್ಞೂ ಕಾಂಗ್ರೆಸ್ ಬಿ
ಕಾಂಗ್ರೆಸ್ ಅಲ್ಲಿರುವಂತ ಇವರು ಏನೀಗ ಸಿಎಂ ಅಲ್ಲಿ ಕಚ್ಚಾಡ್ತಾ ಇದ್ದಾರೆ.
ಹ್ಞೂ
ಅದರಲ್ಲಿ ಒಂದಿಷ್ಟು ಜನ ಏನಾದ್ರು ನಿಮ್ ಜೊತೆ ಬಂದ್ಕೊಂಡು ರಮೇಶ್ ಜಾರಕಿಹೊಳಿ ಅವ್ರು ನಿಮ್ ಜೊತೆ ನಾವು ಬರ್ತೀವಿ, ನಿಮ್
ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ತರಲಿಕ್ಕೆ
ಸರ್, ಈಗ ಡಿ ಕೆ she ಅವರು ಬಂದ್ರೆ ತಾವು ಒಪ್ಕೋತೀರಾ ಸರ್?
ಕಾಂಗ್ರೆಸ್ ಕಾಂಗ್ರೆಸ್ ಕೆಡದು ಬಿಜೆಪಿ ರಚನೆ ಮಾಡಿ ಅಂತ ಹೇಳಿದ್ರೆ.
ನಾ ಡಿ ಕೆ ಶಿವಕುಮಾರ್ ನಾವು ಒಪ್ಪೋದಿಲ್ಲ.
ಹಾ ಸರ್.
ಡಿ ಕೆ ಒಪ್ಪೋ ಪ್ರಶ್ನೆ ಇಲ್ಲ ಜೀವನದಾಗ.
ಒಂದ್ ವೇಳೆ ಅಂತ ಸೃ- ಆ, ಇದು ಸೃಷ್ಟಿ ಆದ್ರೆ ಏನ್ ಮಾಡ್ತೀರಿ
ಅದು ದೇವ್ರು ಏನು ಬುದ್ಧಿ ಕೊಟ್ಟು ನೋಡ್ತಾನೆ ಅವಾಗ. ಅವಾಗ ದೇವ್ರು ಕೊಟ್ಟು ಬುದ್ಧಿ ಕೊಟ್ಟು ವಿಚಾರ ಮಾಡಿ ನಾ ಅವಾಗ
ಸರ್, ಈಗಿನ ಕಚ್ಚಾಟ ನೋಡಿದ್ರೆ ಸರ್ಕಾರ ಉಳಿತದ ಹೋಗ್ತದ ಸರ್?
ಆ
ಈಗಿನ ಕಚ್ಚಾಟ ನೋಡಿದ್ರೆ ಸರ್ಕಾರ ಇರ್ತದ ಹೋಗ್ತದ ಸರ್?
ಉಳಿಬೇಕಣ್ಣ ಅವನ. ಇನ್ನೂ ಎರಡು ಸರ್ಕಾರ ಮಾಡ್ಬೇಕಾದ್ರು ಜನ ಆದೇಶ ಇದೆ. ಪದೇ ಪದೇ ಚುನಾವಣೆ ಮಾಡಿ ಪ ರಾಜ್ಯಕ್ಕೆ ಒಳ್ಳೇದಲ್ಲ. ಅವ್ರು ಇನ್ನೂ ಒಳ್ಳೆಯ ಸರ್ಕಾರ ಕೊಟ್ಟು ಇನ್ನು ಬಡವರು ಸೇವೆ ಮಾಡ್ಬೇಕಂತ ನಾನು ಮನವಿ ಮಾಡ್ಕೋತೇನೆ ಸಿದ್ದರಾಮಯ್ಯ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಸರ್, ಬಿಜೆಪಿ ಸ್ವಲ್ಪ ಲೀಡರ್ಸ್ ಜೊತೆ ಮಾತಾಡ್ರ ಅಂತೇಳಿ ಆಲ್ರೆಡಿ
ಡಿ ಕೆ ಶಿವಕುಮಾರ್ ಒಪ್ಪಲ್ಲ ಸರ್.
ಚರ್ಚೆ ಬರ್ತಾ ಇದೆ ಸರ್.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದು ಮಾಧ್ಯಮದಲ್ಲಿ ನನಗೆ ಗೊತ್ತು.
ಆಲ್ರೆಡಿ ರಿಪೋರ್ಟ್ಸ್ ಬಂದಿದಾವೆ
ನನ್ನ ನನಗೆ ನನಗೂ ಹೈಕಮಾಂಡ್ ಭಾಳಷ್ಟು ಹತ್ರದ ನೋಡಿಲ್ಲ, ಇನ್ನೂ ಅಂಥ ಸಿಸ್ಟರ ಬರೀ ಮಾಧ್ಯಮದಲ್ಲಿ ಮಾತ್ರ ನೋಡಿದ್ದೀನಿ ನಾನು.
ಸರ್
ಅಲ್ಲಿ
ಸರ್, ಅಕಸ್ಮಾತ್ ಒಂದ್ ವೇಳೆ ಅಂತ ಸನ್ನಿವೇಶ ಬಂದ್ರೆ ನೀವು ಅವ್ರನ್ನ ಸ್ವಾಗತ ಮಾಡ್ಕೋತೀರಾ, ಏನ್ ಮಾಡ್ಕೋತೀರಾ?
ಸರ್ ನಿಮ್
ದೇವ್ರ ಬುದ್ಧಿ ಅವಾಗ ಏನು ಕೊಡ್ತಾವ ನೋಡ್ತಾನೆ. ಈ ಸಂದರ್ಭ ಹೇಳಕ್ಕಿಲ್ಲ. ಆ ಟೈಮ್ದಾಗ ದೇವ್ರ ಬುದ್ಧಿ ಕೂಡ ಆ ಆ ನಿರ್ಣಯ ತಗೋತಾನೆ.
ಈಗ ಮಾತ್ರ ಒಪ್ಪಲ್ಲ.
ಸರ್
ಅವನು ಒಪ್ಪೋ ಪ್ರಶ್ನೆ ಬರೋದಿಲ್ಲ ಜೀವನದಾಗ. ಡಿ ಕೆ ಶಿವಕುಮಾರ್ ಒಪ್ಪೋ ಪ್ರಶ್ನೆ ಬರೋದಿಲ್ಲ.
ಸರ್ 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 ನೀವು ಆಪ್ತ ಮಿತ್ರ ಯತ್ನಾಳ್ ಯತ್ನಾಳ್ ಅವ್ರ ಒಂದು ಮಾತು ಹೇಳಿದ್ರು
ಅಲ್ಲ, ಡಿ ಕೆ ಬಿಟ್ರೆ ಬೇರೆದವ್ರು ಆದ್ರೆ.
ಅಲ್ಲ ಸರ್.
ಸರ್. ಯತ್ನಾಳ್ ಅವ್ರ ಒಂದು ಮಾತು ಹೇಳಿದ್ರು, ಸಿದ್ದರಾಮಯ್ಯನವರು ಚೇಂಜ್ ಮಾಡಿದ್ರೆ ಸರ್ಕಾರ ಧಪ್ ಅಂತ ಬೀಳ್ತೈತೆ ಅಂತ ಸದನದಾಗ ಹೇಳಿದ್ರು.
ಹ್ಞೂ
ಹಂಗೇನ್ರ ಆಗೋ ಚಾನ್ಸಸ್ ಇದೆ?
ಇಲ್ಲ, ನನಗೆ ಗೊತ್ತಿಲ್ಲ. ನಾವು ದೇವರ ಪ್ರಾರ್ಥನೆ ಮಾಡೋದು, ಇವರು ಸರ್ಕಾರ ನಡೆಸಿ ಜನರು ತೂತು ಅನ್ಸ್ಕೋಬೇಕು. ಅವರು ಇನ್ನೂ ಎರಡು
ಹ್ಮ್.
ಸರ್, ಈಗ Maharashtra model type sir, Maharashtra ಆತಲ್ಲ ಸರ್, ಶಿವಸೇನಾ ಹೊಡೆದ ಪಾರ್ಟಿ ಬಿಜೆಪಿ ಆ ಟೈಪ್ ಇಲ್ಲಿ ಆಗ್ಬೋದು ಅಂತ ಹೇಳಿ ಸರ್.
ನಡಿಬೇಕು ಅವ್ರ ಸರ್ಕಾರ. ಹಾಂ, ಇಲ್ಲಿ ಆಗೋ ಪ್ರಶ್ನೆ ಬ ನೋಡ್ರಿ, ನಂಬರ್ ಗೇಮ್ದಲ್ಲಿ ಬಹಳಷ್ಟು ನಮ್ಮ ಡಿ ಕೆ ಶಿವಕುಮಾರ್ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನಮ್ಮ ನಂಬರ್ ಭಾಳ ಕಡಿಮೆ ಅದಾವೆ. ಸುಮಾರು ಟಿ ವಿಯಲ್ಲಿ ಐವತ್ತು
ಎಪ್ಪತ್ತೆರಡು ಅಂತ ಏನೋ ಬರ್ತಾ ಇದೆ ಸರ್.
ಎಷ್ಟು ಇರ್ಬೋದು ಸರ್ ನಿಮ್ಮ ಸರ್ ನಿಮ್ಮ ಸರ್ ನಿಮ್ಮ ಪ್ರಕಾರ ಎಷ್ಟು
ಐವತ್ತೊಂದು ವರ್ಷ ಇವತ್ತೇ ಚೀಫ್ ಮಿನಿಸ್ಟರ್ ಮಾಡೋನು. ಐವತ್ತೊಂದು ತೋರಿಸಿಲ್ಲ ಅವ್ನು,
ಐವತ್
ಎಮ್ ಎಲ್ ಎ ನಿಮ್ಮ ಪ್ರಕಾರ ಎಷ್ಟು ಎಮ್ ಎಲ್ ಎ
ಸಾಧ್ಯ ಇಲ್ಲ ಐವತ್ತೊಂದರಾಗ.
ಐವತ್ತು
ನನಗೆ ಗೊತ್ತಿಲ್ಲ ಅವ್ರ ಪಕ್ಷ ಆಂತರಿಕ ನೋಡಿ ನೀವು ಚರ್ಚೆ ಮಾಡೋದು ಖಾಸಗಿಯಾಗಿ ಫ್ರೆಂಡ್ಸ್ ಚರ್ಚೆ ಮಾಡೋದು ನಮ್ಮ ಡ್ಯೂಟಿ ಅಲ್ಲ ಅದು. ನಮ್ಮ ಭಾರತೀಯ ಜನತಾ ಪಕ್ಷದ ರಚನಾದ ಬಗ್ಗೆ ವಿರೋಧ ಪಕ್ಷ ಕೆಲಸ ಮಾಡ್ಕೋತ ನಾನು ಮನವಿ ಮಾಡ್ಕೋತೇನೆ.
ಐವತ್ತು ಐವತ್ತಿದ್ರೆ ಏನು ಅಂದ್ರೆ ಸರ್ ಅದು?
ಎಸ್, ಅದು ಮುಂದೆ ಸರ್ಕಾರ ಮಾಡಿ ಮಾಡ್ಕೊಲ್ಲಿ, ಐವತ್ತಿದ್ರೆ ಮಾಡ್ಕೊಲ್ಲ.
ಸರ್? ಈಗ
ಮತ್ತು ಇವಾಗ ನಿನ್ನೊಂದು ಯಾವುದೋ ಸೋಷಿಯಲ್ ಮೀಡಿಯಾ ಕೊಟ್ಟರೆ ಐವತ್ತೈದು ಡಿ ಕೆ ಶಿವಕುಮಾರ್, ಅರವತ್ತೇನೋ ಕಾಂಗ್ರೆಸ್ ಬಿ ಜೆ ಪಿ, ಮೂವ ಹತ್ತೊಂಬತ್ತೇನೋ ಜೆ ಡಿ ಎಸ್ ಮುಂದಿನ ಮುಖ್ಯಮಂತ್ರಿ ಡಿ ಕೆ ತೋರ್ಸ ಹಂಗಿದ್ರೆ ಮಾಡ್ಕೊಲ್ಲಿ.
ಸರ್, ಒಂದ್ ಕಡೆ ಎಪ್ಪತ್ತೆರಡು.
ಸರ್, ಏನು ಭಾಳ ಟೆಕ್ನಿಕಲ್ ಆಗಿ ಹೇಳತ್ತೀರಿ ಸರ್ ಇವತ್ತು ಯಾವುದು.
ನಾವು ಟೆಕ್ನಿಕಲ್ ಆಗೋದು
ಸರ್ ಈಗ
ಮತ್ತೇನು ಕೇಳೋದಂದ್ರೆ ನಾವು ದಯವಿಟ್ಟು ಇದನ್ನು ನಮ್ಮದು ಸೀರಿಯಸ್ ಮ್ಯಾಟ್ರದ್ದು ಎಷ್ಟು ಸಮಾಜ ಇರೋದ್ರಿಂದ ನಾವು ತಾವೆಲ್ಲ ಮನವಿ ಮಾಡ್ಕೋತೀವಿ.
ಸರ್ ಇನ್ನೊಂದು
ಸ್ವಲ್ಪ ಚೆನ್ನಾಗಿ ಪ್ರಸಾರ ಮಾಡೋದು ಮನವಿ ಮಾಡ್ಕೋತೀವಿ.
ಸರ್, ಈಗ ಕಾಂಗ್ರೆಸ್ ನಲ್ಲಿ ಕ್ರಾಂತಿ ಬಗ್ಗೆ ನಡೀತಾ ಇದೆ ಆ, ಸರ್ಕಾರ.